ಹಾಸನದ ಅಧಿದೇವತೆ ಹಾಸನಾಂಬ ದರ್ಶನೋತ್ಸವಕ್ಕೆ ಇನ್ನ ಕೇವಲ ಒಂದು ತಿಂಗಳುಗಳು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಅಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು ಏನು ಅಂತ ಅಂದ್ರೆ, ಈ ಬಾರಿ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ವಿಐಪಿ ವಿವಿಐಪಿ ಪಾಸ್ಗಳನ್ನ ಸಂಪೂರ್ಣವಾಗಿ ರದ್ದು ಮಾಡಲಾಗಿದೆ ಅಂತ ದೇವಸ್ಥಾನದ ಆಡಳಿತ ಮಂಡಳಿಯ ಅಧಿಕಾರಿ ಆಗಿರ್ತಕ್ಕಂಥ ಮಾರುತಿ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸ್ವತಃ ಇದನ್ನ ಸ್ಪಷ್ಟನೆ ಪಡಿಸಿದ್ದಾರೆ. ಹಾಸನ ಜಿಲ್ಲಾ ಪಂಚಾಯಿತಿಯ ಹೊಯ್ಸಳ ಸಭಾಂಗಣದಲ್ಲಿ ಇವತ್ತು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಹಾಸನಾಂಬ ಜಾತ್ರಾ ಮಹೋತ್ಸವ ಹಾಗೂ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಇಲ್ಲಿ ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಾಸನಾಂಬೋತ್ಸವಕ್ಕೆ ಅಡ್ಡಿ ಆಗ್ತಾ ಇರ್ತಕ್ಕಂಥದ್ದೇ ಪಾಸ್ ವ್ಯವಸ್ಥೆಯಿಂದ, ಹೀಗಾಗಿ ಸಂಪೂರ್ಣವಾಗಿ ಪಾಸ್ಗಳನ್ನ ರದ್ದು ಮಾಡಬೇಕು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬಂತು. ಇದಕ್ಕೆ ಕೃಷ್ಣ ಬೈರೇಗೌಡರು ಕೂಡ ಸಮ್ಮತಿಯನ್ನ ನೀಡಿರ್ತಕ್ಕಂಥದ್ದು. ಆದ್ರೆ ಇದರೊಳಗೆ ಒಂದು ಪಾಯಿಂಟ್ ಇದೆ, ಪಾಸ್ಗಳು ರದ್ದಾಗಿದ್ದಾವೆ, ಆದ್ರೆ ಗೋಲ್ಡನ್ ಟಿಕೆಟ್ ಅಂತಕ್ಕಂಥದ್ದು ಒಂದನ್ನ ಕೊಡ್ತಾರಂತೆ. ಏನ್ದು ಗೋಲ್ಡನ್ ಪಾಸ್, ಏನ್ದು ಗೋಲ್ಡನ್ ಟಿಕೆಟ್, ಇದನ್ನು ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಎಸ್, ಈ ಬಾರಿ ಹಾಸನಾಂಬ ಜಾತ್ರಾ ಮಹೋತ್ಸವ ಅಕ್ಟೋಬರ್ 9ನೇ ತಾರೀಕಿಂದ 23ರವರೆಗೆ ನಡೀತಾ ಅಂತ ಅಂದ್ರೆ ಈ ಬಾರಿ 15 ದಿವಸಗಳ ಕಾಲ ದರ್ಶನಕ್ಕೆ ಅವಕಾಶ ಇರ್ತಕ್ಕಂಥದ್ದು. ನಾವು ಹಿಂದೆ ನೋಡ್ತಾ ಇದ್ವಿ ಕೇವಲ 10 ದಿವಸ 7 ದಿವಸ ಹಿಂಗ್ ಅವಕಾಶ ಸಿಗ್ತಾ ಇತ್ತು. ಆದ್ರೆ ಈ ಬಾರಿ ಲಾಂಗ್ ಪೀರಿಯಡ್ ಸಿಕ್ಕಿದೆ. ಈ ಹಿಂದೆಗೆ ಹೋಲಿಸಿದ್ರೆ 15 ದಿವಸಗಳ ಕಾಲ ಹಾಸನಾಂಬ ದರ್ಶನೋತ್ಸವಕ್ಕೆ ಅವಕಾಶ ಇದೆ. ಈ ಪೈಕಿ ಅಕ್ಟೋಬರ್ 9ನೇ ತಾರೀಕು ಸಾರ್ವಜನಿಕರಿಗೆ ದೇವಿ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ. ಅಂಡ್ 23ನೇ ತಾರೀಕು, ಅಕ್ಟೋಬರ್ 23ನೇ ತಾರೀಕು ದೇವಸ್ಥಾನದ ಗರ್ಭಗುಡಿಯ ಬಾಗಿಲನ್ನ ಕ್ಲೋಸ್ ಮಾಡ್ತಕ್ಕಂಥ ದಿವಸ, ಅವತ್ತು ಕೂಡ ದೇವರ ದರ್ಶನಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇರುವುದಿಲ್ಲ. ಇಂಡ ಮೊದಲನೇ ದಿವಸ ಮಧ್ಯಾಹ್ನ ಸಂಪ್ರದಾಯದಂತೆ 12 ಗಂಟೆಗೆ ಶಾಸ್ತ್ರೋಕ್ತವಾಗಿ ದೇವಾಲಯದ ಗರ್ಭಗುಡಿ ಬಾಗಿಲನ್ನು ತೆರೆಯಲಾಗುತ್ತೆ. ಕಡೆಯ ದಿನ ಕೂಡ ಇದೇ ರೀತಿ ಶಾಸ್ತ್ರೋಕ್ತವಾಗಿ ಬಾಗಿಲನ್ನು ಮುಚ್ಚಲಾಗುತ್ತೆ. ಅಂಡ್ ಈ ಬಾರಿ ನಾನಾಗ್ಲೇ ಹೇಳ್ದೆ, VIP VVIP ಪಾಸ್ಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತಕ್ಕಂಥ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದರ ಜೊತೆಗೆ ಹೊಸದಾಗಿ ಗೋಲ್ಡ್ ಪಾಸ್ ಅಂತಕ್ಕಂಥದನ್ನ ವಿತರಣೆ ಮಾಡಲಿಕ್ಕೆ ನಿರ್ಧಾರ ಮಾಡಲಾಗಿದೆ. ಹಾಗಿದ್ರೆ ಏನಿದು ಗೋಲ್ಡ್ ಪಾಸ್? ಗೋಲ್ಡ್ ಪಾಸ್ ಅನ್ನ ಹೆಂಗ್ ಯೂಸ್ ಮಾಡ್ಕೋಬಹುದು ಅಂತ ಅಂದ್ರೆ, ಈ ಹಿಂದೆ ಏನು ಪಾಸ್ಗಳಿದ್ದವು, ಒಂದು ಪಾಸ್ಗಳಲ್ಲಿ 5 ಜನರಿಗೆ ದರ್ಶನಕ್ಕೆ ಅವಕಾಶ ಇತ್ತು. ಅಂಡ್ ಆ ಪಾಸ್ಗಳಲ್ಲಿ VIP VVIP ಅಂತ ಕೊಡ್ತಾ ಇದ್ರು. VIP pass ಅಂತ ಅಂದ್ರೆ ದೇವಸ್ಥಾನದ ಹಿಂಭಾಗಲಿಂದ ಹೋಗ್ತಾ ಇದ್ರು. VVIP pass ಅಂತ ಅಂದ್ರೆ ಗರ್ಭಗುಡಿಯ ಪಕ್ಕದಲ್ಲಿ ಹೋಗ್ತಾ ಇದ್ರು. 1000 ರೂಪಾಯಿ ಪಾಸ್ ಅಂತ ಒಂದು ಮಾಡ್ತಾ ಇದ್ರು, ಅವರೊಂದು ಸಪರೇಟ್ ಸಾಲಿನಲ್ಲಿ ಹೋಗ್ತಾ ಇದ್ರು. ಆದ್ರೆ ಈ ಬಾರಿ ಗೋಲ್ಡನ್ ಪಾಸ್ ಅಂತ ಮಾಡಿರ್ತಕ್ಕಂಥದ್ದು, ಈ ಗೋಲ್ಡನ್ ಪಾಸ್ ಪಡೆದವರಿಗೆ ಒಬ್ಬರಿಗಷ್ಟೇ ದರ್ಶನಕ್ಕೆ ಅವಕಾಶ ಇರುತ್ತೆ. ಯಾರ ಹತ್ರ ಗೋಲ್ಡನ್ ಪಾಸ್ ಇರುತ್ತೋ ಅವ್ರ ಮನೆ ಮಂದಿ ಎಲ್ಲ ಕರ್ಕೊಂಡು ಹೋಗಕ್ಕಾಗೋದಿಲ್ಲ, ಬಾ 5 ಜನ 10 ಜನ ಅಂತ ಕರ್ಕೊಂಡು ಹೋಗಕ್ಕಾಗೋದಿಲ್ಲ. ಒಬ್ರಷ್ಟೇ ಅವರ ಜೊತೆ ಹೋಗ್, ಅವ್ರೊಬ್ರಿಗಷ್ಟೇ ಯಾರ ಹತ್ರ ಪಾಸ್ ಇರುತ್ತೆ ಅವರೊಬ್ರು ಮಾತ್ರ ಒಳಗಡೆ ಹೋಗಬಹುದು. ಅಂಡ್ ಈ ಗೋಲ್ಡನ್ ಪಾಸ್ ಅನ್ನ ಯಾರಿಗೆ ಕೊಡ್ತಾರೆ ಅಂತ ನೋಡ್ತಾ ಹೋದ್ರೆ, ಇದನ್ನು ಕೂಡ VIP VVIP ಗಳಿಗೆ ಕೊಡ್ತಾರೆ. ಆದ್ರೆ ಈ ಹಿಂದೆ ಏನಾಗ್ತಾ ಇತ್ತು, ಹಾಸನಕ್ಕೊಬ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಇದ್ರು, ರಾಜಣ್ಣ ಅಂತ, ಕಳೆದ 2 ವರ್ಷದಿಂದ. ಆ ಪಾಸಿಗೆ ಕನಿಷ್ಠ 50 ಪೈಸದ ಬೆಲೆ ಇರಲಿಲ್ಲ. ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಹೇಳಿ ಎಷ್ಟೆಷ್ಟು ಬೇಕು ಕನ್ಸು ಮನ್ಸಲ್ಲಿ ಬಂದಷ್ಟು ಪಾಸ್ಗಳು ಪ್ರಿಂಟ್ ಹಾಕಿಸ್ಕೊಂಡು ಲಕ್ಷಾಂತರ VIP VVIP ಪಾಸ್ಗಳನ್ನ ಕಳೆದ ವರ್ಷ, ಅದರ ಹಿಂದಿನ ವರ್ಷ ರಾಜಣ್ಣ ಅವರು ಪ್ರಿಂಟ್ ಹಾಕ್ಸಿದ್ರು, ಲಕ್ಷಾಂತರ ಪಾಸ್ಗಳು.
ಅಂಡ್ ಲಕ್ಷಾಂತರ ಪಾಸ್ಗಳನ್ನ ತಮ್ಮ ಮಧುಗಿರಿ ಕ್ಷೇತ್ರ ಸೇರಿದಂತೆ ಕಳೆದ ಬಾರಿ ಚನ್ನಪಟ್ಟಣದಲ್ಲಿ ಚುನಾವಣಾ ಪ್ರಚಾರ ಸಂದರ್ಭದಲ್ಲೂ ಕೂಡ ಹಾಸನದ ಪಾಸ್ಗಳನ್ನ ವಿತರಣೆ ಮಾಡಿಬಿಟ್ಟಿದ್ರು. ಹಾಸನಕ್ಕೆ ಹೋಗಿ ಹಾಸನಾಂಬ ತಾಯಿಗೆ ನಮಸ್ಕಾರ ಮಾಡ್ಕೊಬಂದು ನಮ್ಮ ಪಕ್ಷದವ್ರಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ. ಇದರ ಪರಿಣಾಮ ಕಳೆದ ಬಾರಿ ಹಾಸನಾಂಬೋತ್ಸವ ಜಿಲ್ಲಾಡಳಿತ ಅಚ್ಚುಕಟ್ಟಿನ ವ್ಯವಸ್ಥೆ ಮಾಡಿದ್ರು ಕೂಡ ಜನರನ್ನ ನಿಯಂತ್ರಣ ಪಡಿಸೋದು ಬಹಳ ಕಷ್ಟ ಆಗೋಯ್ತು ಜಿಲ್ಲಾಡಳಿತಕ್ಕೆ. ನೀವು ಬಿಲೀವ್ ಮೀ ಆರ್ not, ಕಳೆದ ಬಾರಿ ಯಾರು VIP VVIP pass ಇಟ್ಕೊಂಡ್ ಬಂದಿರ್ತಾರೆ ಅವ್ರಿಗೆ ಇದ್ರ ಅನುಭವ ಆಗಿರುತ್ತೆ, ಅವ್ರು ಹೇಳ್ತಾರೆ ಈ ಬಾರಿ ಅಂತೂ ನೀವು ಪಾಸ್ ಕೊಟ್ರು ನಂಗೆ ಬ್ಯಾಡ್ರಪ್ಪ ಅಂತ. ಯಾಕೆಂದ್ರೆ VIP VVIP ಸಾಲಲ್ಲಿ ಏನು ಜನ ಇದ್ರೋ ಅದಕ್ಕಿಂತ ಸಾಮಾನ್ಯ ಸರತಿ ಸಾಲಲ್ಲೇ ಕಡಿಮೆ ಜನ ಇರ್ತಾ ಇದ್ರು. ಅಷ್ಟು ಪಾಸ್ ಹಂಚ್ಬಿಟ್ರು. ಮನ್ಸೋ ಇಚ್ಛೆ ಕಾಂಗ್ರೆಸ್ ಮುಖಂಡರು, ನೀನ್ ಕಾಂಗ್ರೆಸ್ಗೆ ಜೈ ಅಂತೀಯ, ಎಸ್ ನಿನ್ಗೊಂದ್ ಬುಕ್ಕು, ನಿನ್ಗೊಂದ್ ಬುಕ್ಕು, ಕಾರ್ಯಕರ್ತರಿಗೊಂದು ಬುಕ್ಕು, ಬೂತ್ ಮಟ್ಟದಲ್ಲಿ ಬುಕ್ಗಳು, ಪಾಸ್ಗಳ ಬುಕ್ಕು. ಇದರ ಪರಿಣಾಮವಾಗಿ ಕಳೆದ ಬಾರಿ ಇಡೀ ಹಾಸನಾಂಬ ವ್ಯವಸ್ಥೆಯನ್ನೇ ರಾಜಣ್ಣ ಅಂತಕ್ಕಂಥ ಓರ್ವ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ಹಾಳು ಮಾಡಾಕ್ಬಿಟ್ಟಿದ್ರು. ಆದ್ರೆ ಈಗ ಹೊಸ ಉಸ್ತುವಾರಿ ಸಚಿವರು ಬಂದಿದ್ದಾರಲ್ಲ ಕೃಷ್ಣ ಬೈರೇಗೌಡರು, ನನ್ನ ಪ್ರಕಾರ ಅವ್ರೇನ್ ಅವ್ರ ಮನೆಗೆ ಬಿಟ್ಟರೆ ಯಾರಿಗೂ ಪಾಸ್ ಕೊಡೋರೇ ಅಲ್ಲ. ನನ್ನ ಪ್ರಕಾರ ಅವರು ಅಷ್ಟು ಸ್ಟ್ರಿಕ್ಟ್ ಅವರು. ಪಕ್ಷದ ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕಿನಿ ಅಣ್ಣ, ನನ್ಗೊಂದು ಬುಕ್ ಬೇಕು ಅಂದ್ರೆ ಅವ್ರಲ್ಲಿ ಕೊಡೋದಿಲ್ಲ. ಯಾಕೆ ಅಂದ್ರೆ ಇವತ್ತು ಕೂಡ ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಶಿವಲಿಂಗೇಗೌಡರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ನಾವೆಲ್ಲ ಶಾಸಕರಿಗೆ ಒಂದು 100-100 ಪಾಸ್ ಕೊಡಬೇಕು ಅಂತ. ಆ ಸಂದರ್ಭದಲ್ಲಿ ಕೂಡ ಹೇಳಿದ್ರು, ಎಲ್ಲರೂ ದೇವಿ ಮುಂದೆ ಒಂದೇ, ಎಲ್ರಿಗೂ ಕೂಡ ಇಷ್ಟೇ, ಹಿಂಗೆ ನಿರ್ದಿಷ್ಟವಾಗಿ ಏನೇನ್ ಮಾಡಿರ್ತೀವಿ ಎಲ್ಲರಿಗೂ ಕೂಡ ಅದೇ ಅನ್ವಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಹೋದ್ರು. ಆಸ್ ಗೋಲ್ಡನ್ ಪಾಸ್ ತಗೊಂಡಿರ್ತಾರಲ್ಲ ಅವರು ಒಬ್ರಿಗೆ ಒಂದು ಗೋಲ್ಡನ್ ಪಾಸ್, ಒಬ್ರಿಗಷ್ಟೇ ಅವಕಾಶ. ಅಂಡ್ ಅವರು ಈ ಹಿಂದೆ ಇತ್ತಲ್ಲ, ಯಾವಾಗ ಬೇಕಾದ್ರೂ ಹೋಗ್ಬೋದು, ನಾನು ರಾಜಾರೋಷವಾಗಿ ಗರ್ಭಗುಡಿಯ ಮುಖ್ಯ ದ್ವಾರದಲ್ಲಿ ಹೆದ್ದಾರಿಯಲ್ಲಿ ರಾಜನಂತೆ ನಡ್ಕೊಂಡು ಹೋಗ್ಬೋದು ಅಂತಿತ್ತಲ್ಲ, ಹಂಗಿಲ್ಲ ಈ ಸಲ. ಯಾರು ಗೋಲ್ಡನ್ ಪಾಸ್ ತಗೊಂಡಿರ್ತಾರೆ ಬೆಳಗ್ಗೆ 5 ಗಂಟೆಯಿಂದ 11 ಗಂಟೆ, ರಾತ್ರಿ ಅಲ್ಲ, ಬೆಳಿಗ್ಗೆ 11 ಗಂಟೆ, ಬೆಳಗ್ಗೆ ಮುಂಜಾನೆ 5 ಗಂಟೆಯಿಂದ 11 ಗಂಟೆವರೆಗೂ ಕೂಡ ದೇವಿ ದರ್ಶನ ಮಾಡ್ಬೋದು. ಅದನ್ನ ಬಿಟ್ರೆ ನೀವು ಬೇರೆ ಟೈಮಲ್ಲಿ ಆ ಪಾಸ್ ಇಟ್ಟದೆ ನನ್ನ ಹತ್ರ ಅಂದ್ರೆ ನಡಿ ನಡಿ ಅಂತಾರೆ. ಆ ಪಾಸ್ ಇಟ್ಕೊಂಡು ಅವ್ರು ಕೇವಲ ಬೆಳಗ್ಗೆ 5 ಗಂಟೆಯಿಂದ 11 ಗಂಟೆವರೆಗೂ ಮಾತ್ರ. ಅಂಡ್ ಇದನ್ನ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಿ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟು, ಆಯ್ತಾ? ನಾನು VIP VVIP pass ರದ್ದು ಮಾಡಿಬಿಟ್ಟಿದ್ದೀನಿ ಅಂತೇಳಿ ಗೋಲ್ಡನ್ ಪಾಸ್ನ 2 ಲಕ್ಷ ಹಂಚಿಬಿಟ್ರೆ ಹಂಗಾಗೋದಿಲ್ಲ. ಬದಲಾಗಿ ಆದ್ಯತೆ ಮೇರೆಗೆ ಯಾರ್ಯಾರಿಗೆ ಪಾಸ್ ಕೊಡಬಹುದು, ಯಾರ್ಯಾರಿಗೆ ಗೋಲ್ಡನ್ ಪಾಸ್ ತೆಗೆದುಕೊಳ್ತಕ್ಕಂಥ ಅರ್ಹತೆ ಇದೆ, ಅದನ್ನ ಆಧರಿಸಿ ಎಷ್ಟು ಕನಿಷ್ಠ ಪಾಸ್ಗಳನ್ನ ಕೊಡಲಿಕ್ಕೆ ವಿತರಣೆ ಮಾಡ್ಲಿಕ್ಕೆ ಸಾಧ್ಯವೋ. ನಾನು ಪಾಸೇ ಕೊಡೋದಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ. ಲಿಟ್ರಲಿ ಒಂದಿಷ್ಟು ಪಾಸ್ಗಳನ್ನ ಸಂಪೂರ್ಣ ರದ್ದು ಮಾಡಿಬಿಡ್ಬೇಕು, ಬಟ್ ಇನ್ ಪ್ರಾಕ್ಟಿಕಲಿ ಕಷ್ಟ ಆಗುತ್ತೆ, ಅದಾಗೋದಿಲ್ಲ. ಹಾಗಾಗಿ ಗೋಲ್ಡನ್ ಪಾಸ್ ಅಂತ ಮಾಡಿ 5 ಜನ ಇದ್ದದನ್ನ ಒಬ್ಬರಿಗೆ ಇಳಿಸಿದ್ದಾರೆ. ಅಂಡ್ ಅದನ್ನ ಪ್ರಿಂಟ್ ಮಾಡಿ ಹಂಚೋದನ್ನು ಅಷ್ಟೇ, ಎಷ್ಟು ಕನಿಷ್ಠ ಪ್ರಮಾಣದಲ್ಲಿ ಹಂಚಲಿಕ್ಕೆ ಸಾಧ್ಯ, ಎಷ್ಟು ಜನರಿಗೆ ಕಡಿಮೆ ಜನಕ್ಕೆ ಕೊಡೋಕೆ ಸಾಧ್ಯ, ಅದು ಆದ್ಯತೆ ಮೇರೆಗೆ ಕೊಟ್ರೆ ಒಂದಿಷ್ಟು ಈ ಹಿಂದೆ ಏನಾಗ್ತಾ ಇತ್ತಲ್ಲ 2 ವರ್ಷದಿಂದ ಅದು ನಿಯಂತ್ರಣ ಆಗಬಹುದು. ಎಸ್, ಮುಂದೆ ಕಡೆಯ 5 ದಿನ ಎಲ್ಲಾ ಶಿಷ್ಟಾಚಾರಗಳನ್ನ ರದ್ದು ಮಾಡಲಾಗಿದೆ. 15 ದಿವಸ ಅವಕಾಶ ಇದೆ. ಮೊದಲ ದಿವಸ ಕಡೆಯ ದಿವಸ ಸಾರ್ವಜನಿಕರಿಗೆ ಅವಕಾಶ ಇರೋದಿಲ್ಲ, 13 ದಿವಸ ಅವಕಾಶ ಇದೆ. ಈ ನಡುವೆ ಕೊನೆಯ 5 ದಿವಸ ಏನಿರುತ್ತೆ ಅವತ್ತು ಯಾವುದೇ ಪ್ರೋಟೋಕಾಲ್ ಇಲ್ಲ.
ನಮ್ಮಪ್ಪ CM, ನಮ್ಮ ತಾತ ಎಕ್ಸ್ ಮಿನಿಸ್ಟ್ರು, ಮತ್ತೊಂದು ಇನ್ನೊಂದು ಅಂತ ಹೇಳ್ಕೊಂಡು ಬಂದ್ರೆ ಶಿಷ್ಟಾಚಾರ ಕೊಡೋದಿಲ್ಲ. ನೀವು ಕೂಡ ಲೈನಲ್ಲೇ ಬರಬೇಕು. ಕೊನೆಯ 5 ದಿವಸ ಶಿಷ್ಟಾಚಾರಗಳನ್ನ ಇರೋದಿಲ್ಲ, ಎಕ್ಸೆಪ್ಟ್ CM, DCM ಮತ್ತೆ CJ, ಈ 3 ಜನರನ್ನ ಹೊರತುಪಡಿಸಿದ್ರೆ ಮತ್ತಾರಿಗೂ ಕೂಡ ಶಿಷ್ಟಾಚಾರವನ್ನ ಕೊಡೋದಿಲ್ಲ ಕೊನೆಯ 5 ದಿವಸ ಅಂತ ಹೇಳ್ತಾರೆ. ಅಂಡ್ ಆದ್ಮೇಲೆ ಈ ತರ ಒಂದಿಷ್ಟು ಬಹಳ ಒಳ್ಳೊಳ್ಳೆ ನಿಯಮಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಅದು ಜಾರಿ ಆದ್ರಂತೂ ಬಹಳ ಸಂತೋಷದ ವಿಚಾರ. ಯಾಕೆ ಅಂತ ಅಂದ್ರೆ ಕಳೆದ ಬಾರಿ ಹಾಸನ ಜಿಲ್ಲೆಯವರು, ಹಾಸನ ಜಿಲ್ಲೆ ಜನರಿಗೆ ಒಂದು ಸೆಂಟಿಮೆಂಟ್, ನಮಗೆ ಹಾಸನ ಜಿಲ್ಲೆಯ ಜನರಿಗೆ ಹಾಸನಾಂಬ ಅಂದ್ರೆ ಒಂದು ಸೆಂಟಿಮೆಂಟ್. ನಮ್ಮೂರ ಆದಿದೇವತೆ ಹಾಸನಾಂಬೆ, ಹಾಸನ ಜಿಲ್ಲೆಯನ್ನ ಕಾಯ್ತಾ ಇರ್ತಕ್ಕಂಥವಳು ಹಾಸನಾಂಬೆ. ಹಿಂಗಾಗಿ ಸಿಗದ ಒಂದು ವರ್ಷ ಅವಕಾಶ, ನಮ್ಮೂರಿನ ಅಧಿದೇವತೆಯನ್ನ ನಾವೊಂದ್ ದರ್ಶನ ಪಡ್ಕೊಳ್ದೋಗ್ಬಿಟ್ರೆ ಹೆಂಗೆ? ಕಷ್ಟವೋ ಸುಖವೋ, ಮಳೆನೋ ಬಿಸಿಲೋ ಚಳಿನೋ ಗಾಳಿನೋ ಹಗ್ಲೋ ರಾತ್ರಿನೋ 24 ಗಂಟೆ ಅವಕಾಶ ಇರುತ್ತೆ. ಹೆಂಗಾದ್ರೂ ಮಾಡಿ ಕಷ್ಟಪಟ್ಟು ಒಂದ್ಸಲಿ ದರ್ಶನ ಮಾಡ್ಬಿಟ್ರೆ ತಾಯಿನ ಅಂತ ಜಿಲ್ಲೆ ಜನ ಹಾತೊರಿತಾ ಇರ್ತಾರೆ. ಆದ್ರೆ ಇವರು ಮನ್ಸೋ ಇಚ್ಛೆ ಪಾಸ್ ತಗೊಂಡೋಗಿ ಎಲ್ಲೆಲ್ಲೋ ಹಂಚಿಬಿಟ್ರೆ ಸಾಮಾನ್ಯ ಭಕ್ತರ ಗತಿ ಏನು? ಹೀಗಾಗಿ ಈ ಕಟ್ಟುನಿಟ್ಟಿನ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. If it is followed, ಏನಾದ್ರೂ ಒಂದು ವೇಳೆ ಕರೆಕ್ಟಾಗಿ ಇವ್ರು ಅನ್ಕಂಡಂಗೆ ಏನಾದ್ರೂ ಇದು ಫಾಲೋ ಆಗಿ ಬಿಟ್ಟರೆ ಈ ಬಾರಿ ನಡೆಯುತ್ತಲ್ಲ ಹಾಸನಾಂಬೋತ್ಸವ, ಇಷ್ಟು ಅಚ್ಚುಕಟ್ಟಿನ ಹಾಸನಾಂಬೋತ್ಸವ ಹಿಂದೆ ಯಾವಾಗಲೂ ನಡೆದಿಲ್ಲ ಅಂತ ನಾವು ಹೇಳ್ಬಹುದು. ಬಟ್ ಇನ್ ಪ್ರಾಕ್ಟಿಕಲ್ ಇವೆಲ್ಲವೂ ಸಾಧ್ಯವಾ ಅನ್ನೋದನ್ನು ಕೂಡ ನಾವು ಒಂದೊಂದೇ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಇನ್ನು ಸಚಿವರು ಹಾಸನಾಂಬ ಉತ್ಸವದ ವೇಳೆ 1.5 ತಿಂಗಳು ಯಾವುದೇ ಕೆಲಸ ಮಾಡೋದಿಲ್ಲ, ನೀವೆಲ್ಲ ಅಧಿಕಾರಿಗಳು ಇದನ್ನೇ ಮಾಡ್ಕೊಂಡಿರ್ತೀರಿ. ಹೌದು, ಅಷ್ಟು ಕೆಲಸ ಇರುತ್ತೆ, ಬಟ್ ಆದ್ಯತೆ ಮೇರೆಗೆ ಉತ್ಸವದ ಜೊತೆ ಜೊತೆಗೆ ಇಲಾಖೆ ಕೆಲಸಗಳನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಫೈನ್, ಹಾಸನಾಂಬ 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 ಅಂತ ಜನರ ಕೆಲಸಗಳೆಲ್ಲ ಹಂಗೆ ಉಳ್ಕೊಳ್ತಾ ಇತ್ತಲ್ಲ, ಅದಕ್ಕೆ ಇದನ್ನು ಹೇಳಿದ್ದಾರೆ. ಇನ್ನು ಹಾಸನಾಂಬ ದರ್ಶನ ವೇಳೆ VIP VVIP ದರ್ಶನದಿಂದಲೇ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ಅವರನ್ನ ಗಂಟೆಗಟ್ಟಲೆ ನಿಲ್ಲಿಸಿ ಜನರಿಗೆ ತೊಂದರೆ ಕೊಡೋದು ಸರಿಯಲ್ಲ. ಹೀಗಾಗಿ ಈ ಗಣ್ಯ ಸಂಸ್ಕೃತಿಯನ್ನ ತಡೆಗಟ್ಟಲು ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಎಸ್, ಪ್ರತಿಯೊಬ್ಬರು ಕೂಡ ಅದಕ್ಕೆ ಸಹಕಾರ ಕೊಡಬೇಕಾಗುತ್ತೆ, ಸಹಕಾರ ಕೊಡಿ. ಇನ್ನು ಇದರ ಜೊತೆ ಜೊತೆಗೆ ಏನು VIP VVIP pass ಇದೆಯಲ್ಲ ಅಂತ ಅಂದ್ರೆ, ಈ ಗೋಲ್ಡನ್ ಪಾಸ್ ಇದೆಯಲ್ಲ, ಇದಕ್ಕೆ 2 ಗಂಟೆ ಶಿಷ್ಟಾಚಾರಕ್ಕೆ 2 ಗಂಟೆ ಅಂತ ನಿಗದಿ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ದಾರೆ ಸಚಿವರು. ಅದೊಂದು ಸಲಹೆ ಕೊಟ್ಟಿದ್ದಾರೆ, ಇದಿನ್ನೂ ಕೂಡ ಪಾಸ್ ಆಗಿಲ್ಲ. ಶಿಷ್ಟಾಚಾರ ಅಂದ್ರೆ ಪ್ರೋಟೋಕಾಲ್ ಅಲ್ಲಿ ಏನ್ ಬರ್ತಾರೆ ಅವ್ರಿಗೆ 2 ಅವರ್ಸ್ ನಿಗದಿ ಮಾಡ್ಬಿಡಿ ನೀವು. ಗೋಲ್ಡನ್ ಪಾಸ್ ಇಟ್ಕೊಂಬರೋರ್ಗೆ ಒಂದ್ 2 ಅವರು, ಶಿಷ್ಟಾಚಾರ ಇಟ್ಕೊಂಬರೋರ್ಗೆ ಒಂದ್ 2 ಅವರ್ ನಿಗದಿ ಮಾಡಿ, ಆಗ ಇದನ್ನ ಕಡಿಮೆ ಮಾಡಬಹುದು ಅಂತಕ್ಕಂಥದ್ದು. ಬಟ್ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ಇದನ್ನ ಮಾಡೋಕ್ಕಾಗೋದಿಲ್ಲ. ಯಾರೋ ಒಬ್ರು ಸಚಿವರು, ಮುಜರಾಯಿ ಸಚಿವರು, ಬೆಳಗ್ಗೆ ನಾನು ನೀವು ಟೈಮ್ ನಿಗದಿ ಮಾಡಿರ್ತೀರಿ 10 ಗಂಟೆಯಿಂದ 12 ಗಂಟೆವರೆಗೂ ಕೂಡ ಶಿಷ್ಟಾಚಾರಕ್ಕೆ ಬಿಡ್ತೀವಿ ಅಂತ. ಯಾರೋ ಸಚಿವರು 12:30ಗೆ ಬಂದ್ಬಿಡ್ತಾರೆ, ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಸರ್ ನಿಮಗೆ ದರ್ಶನಕ್ಕೆ ಅವಕಾಶ ಕೊಡೋದಿಲ್ಲ, ವಾಪಸ್ ಹೋಗಿ ಅಂತ ಹೇಳಕ್ಕಾಗತ್ತಾ ಸಚಿವರೊಬ್ರಿಗೆ?
ಯಾರೋ ಒಬ್ರು ಶಾಸಕರು ಬರ್ತಾರೆ, ಏ ಇಲ್ಲ ಸಾರ್ ಟೈಮ್ ಆಗೋಗ್ಬಿಡ್ತು, 5 ನಿಮಿಷ ಲೇಟ್ ಆಯ್ತು ಸರ್, ವಾಪಸ್ ಹೋಗಿ ಅಂತ ಹೇಳಕ್ ಆಗೋದಿಲ್ಲ. Literally it's not possible. But ನೀವು ಶಿಷ್ಟಾಚಾರನ ಎಷ್ಟು ಕಡಿಮೆ ಮಾಡಕ್ ಸಾಧ್ಯ ಅಷ್ಟು ಮಾಡಬೇಕು. ಅಂಡ್ ಸಂಬಂಧಪಟ್ಟವರು ಅಷ್ಟೇ ರೀ, ಶಾಸಕರುಗಳು, ಸಚಿವರುಗಳು, ಮತ್ತೊಬ್ರು ಇನ್ನೊಬ್ರು ಎಕ್ಸ್ ಮಿನಿಸ್ಟರ್ಗಳು ಇವರೆಲ್ಲ ಬರ್ತಾರಲ್ಲ, ನಿಮಗೆ ದೇವ್ರ ಮೇಲೆ ಭಕ್ತಿ ಇದ್ರೆ ದಯವಿಟ್ಟು ಬನ್ನಿ, ದರ್ಶನ ಮಾಡಿ ಹೋಗಿ ಪ್ರೋಟೋಕಾಲಲ್ಲೇ. ಮನೆ ಮಂದಿ 3 ಜನನೆಲ್ಲ ಕರ್ಕೊಂಬರ್ಬಿಡಿ ಜೊತೆಲಿ. ಆ್ಯಂಡ್ ಇನ್ನೊಂದು, ಈ ಪ್ರೋಟೋಕಾಲ್ ಅನ್ನೋ ವಿಚಾರದಲ್ಲಿ ಕಳೆದ ಬಾರಿ, ಈ ಹಿಂದಿನ ಬಾರಿ, ನಾನು ಇದು 12ನೇ 13ನೇ ಹಾಸನಾಂಬ ನಾವು ನೋಡ್ತಾ ಇರೋದು. ನಾವು ನೋಡ್ದಂತೆ ಯಾರೋ ದಪ್ ದಪ್ ಚೈನ್ ಹಾಕೊಂಬಂಟು ಬಂದ್ರೆ ಅವನಿಗೂ ಪ್ರೋಟೋಕಾಲ್ ಕೊಡ್ತೀರಿ, ಯಾರೋ ಖಾದಿ ಬಟ್ಟೆ ಹಾಕೊಂಡು ಕಾವಿ ಬಟ್ಟೆ ತೊಡ್ಕೊಂಡು ನಾನು ಸ್ವಾಮೀಜಿ ಅಂತ ಹೇಳ್ಕೊಬಂದು ಬುರುಡೆ ಬಿಡೋರ್ನು ನೀವು ಪ್ರೋಟೋಕಾಲಲ್ಲಿ ಕರ್ಕೊಂಬತ್ತೀರಿ. ಯಾರೋ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇರೋರು, ಮತ್ತೊಬ್ರು ಇನ್ನೊಬ್ರು ಯಾರೋ ಒಟ್ನಲ್ಲಿ ನಾನು VIP VVIP ಅಂತ ಎಲ್ಲ ಬಂದು ಯಾರೋ ಒಬ್ರು ಕೈಲಿ ಇನ್ಫ್ಲೂಯೆನ್ಸ್ ಮಾಡ್ಬಿಟ್ರೆ ಬಿಲ್ಡರ್ಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ರೌಡಿ ಶೀಟರ್ಗಳು, ಕಳೆದ ಸಲ ಯಾವ್ಯಾವ ರೌಡಿ ಶೀಟರ್ಗಳನ್ನ ನೀವು ಪ್ರೋಟೋಕಾಲ್ ಅಲ್ಲಿ ಕರ್ಕ ಬಂದ್ರಿ ಅಂತ ಲಿಸ್ಟ್ ಹೇಳಿದ್ರೆ ನಮಗೆ ಅವಮಾನ ಆಗ್ಬಿಡುತ್ತೆ ನಮ್ಮ ಜಿಲ್ಲೆ ಅನ್ನೋ ಕಾರಣಕ್ಕೆ. ಮೋಸ್ಟ್ ವಾಂಟೆಡ್ ರೌಡಿ ಶೀಟರ್ಗಳನ್ನು ಕೂಡ ಪ್ರೋಟೋಕಾಲ್ ಅಲ್ಲಿ ಕರ್ಕ ಬಂದಿದ್ದಾರೆ ಕಳೆದ ಸಲ, ವಿಡಿಯೋ ಎವಿಡೆನ್ಸ್ ಇದೆ ನನ್ನ ಹತ್ರ. ಸೊ ಅದನ್ನ ಒಂದಿಷ್ಟು ಬಹಳ ಬಿಗಿ ಕ್ರಮ ತಗೊಬೇಕು ಈ ವಿಚಾರದಲ್ಲಿ. ಅವ್ರು ಯಾರು ಶಾಸಕರಲ್ಲಿ, ಮಾಜಿ ಶಾಸಕರಲ್ಲಿ, ಮಾಜಿ ಶಾಸಕರು ಆಪ್ತ ಬಣದಲ್ಲಿರೋ ಪುಡಾರಿಗಳೇ ಹೇಳಿ, ಇಂಥ ವಿಚಾರಗಳಲ್ಲಿ ಒಂದಿಷ್ಟು ಕಟ್ಟುನಿಟ್ಟಿನ ಕ್ರಮ ತಗೊಬೇಕು. ಆಗ ನಮ್ಮ ಜಿಲ್ಲೆಯ ಹಾಸನಾಂಬೋತ್ಸವವನ್ನ ನಾವೆಲ್ಲರೂ ಸೇರಿ ಅಚ್ಚುಕಟ್ಟಾಗಿ ನೆರವೇರಿಸಬಹುದು. VIP VVIP ಸಂಸ್ಕೃತಿಗೆ ಒಂದು ಬ್ರೇಕ್ ಹಾಕ್ಬಿಡಿ, ಎಲ್ಲವೂ ಬಹಳ ಚೆನ್ನಾಗಿ ನಡೆಯುತ್ತೆ. ಇದಕ್ಕೆ ತಾಜಾ ಉದಾಹರಣೆ ಅನ್ನೋ ತರ ಕಳೆದ ಬಾರಿ VIP VVIP ಪಾಸ್ಗಳಿಂದ ಜನಸಾಗರ ಆಗೋಗ್ಬಿಡ್ತು, ನಿಯಂತ್ರಣ ಮಾಡಕ್ ಸಾಧ್ಯ ಆಗಲೇ ಇಲ್ಲ. ಕೊನೆಗೆ ಏನ್ ಮಾಡಿದ್ರು, ಕೊನೆ 2 ದಿವಸ ಒಂದು ಜಿಲ್ಲಾಡಳಿತ ದಿಟ್ಟ ನಿಲುವು ತಗೊಂಡು ಎಲ್ಲ VIP VVIP ಪಾಸ್ಗಳನ್ನ ಇವತ್ತಿಂದ ರದ್ದು ಮಾಡಿಬಿಡ್ತೀವಿ, ಅವಕಾಶ ಇಲ್ಲ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಬಹಳ ಅಚ್ಚುಕಟ್ಟಾಗಾಯ್ತು, ಯಾವುದೇ ಗೊಂದಲ ಇಲ್ಲದೆ ಬಹಳ ಅಚ್ಚುಕಟ್ಟಾಗಿ ದರ್ಶನ ಆಯ್ತು. ಜನ ಬಹಳ ಆತ್ಮತೃಪ್ತಿಯಿಂದ ದೇವರ ದರ್ಶನ ಮಾಡಿದ್ರು. ಈ ಕೆಲಸ ಮೊದಲೇ ಮಾಡೋದಲ್ವಾ ಅಂತ ಅಂದ್ರು. ಈ ಸಲ ಅವಕಾಶ ಇದೆ, ಹೊಸ ಜಿಲ್ಲಾಧಿಕಾರಿಗಳಿದ್ದಾರೆ, ಲತಾ ಕುಮಾರಿ ಅವರು ಕೂಡ ಸಾಕಷ್ಟು ಉತ್ಸುಕರಾಗಿದ್ದಾರೆ ಇದ್ರ ಬಗ್ಗೆ. ಸಾಕಷ್ಟು ಸಾಲು ಸಾಲು ಸಭೆಗಳನ್ನ ಕಳೆದೊಂದೆರಡು ತಿಂಗಳಿಂದಲೇ ಮಾಡ್ತಾ ಇದ್ದಾರೆ. ಈ ಹಿಂದೆ ಆದಂಥ ತಪ್ಪುಗಳು, ಈ ಹಿಂದೆ ಆದಂಥ ಎಡವಟ್ಟುಗಳು ಈ ಬಾರಿ ಆಗಬಾರದು ಅನ್ನೋ ಕಾರಣಕ್ಕೆ ಹೊಸ ಉಸ್ತುವಾರಿ ಸಚಿವರಿದ್ದಾರೆ. ಈ ಹಿಂದೆ ಮಾಡಿದ ಉಸ್ತುವಾರಿ ಮಾಡಿದ ತಪ್ಪನ್ನ ಇವರು ಮಾಡುವುದಿಲ್ಲ ಅನ್ನೋ ಗ್ಯಾರಂಟಿ ನಮಗಂತೂ ಇದೆ, ನಮಗಂತೂ ಆ ಗ್ಯಾರಂಟಿ ಇದೆ. ಇನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೇಡ, ಅದ್ರ ಬಗ್ಗೆ ಮಾತಾಡೋದು, ಮುಂದಕ್ಕೆ ಹೋಗೋಣ. ಇನ್ನ AC Maruti ಅವರು ಕೂಡ ನನ್ನ ಪ್ರಕಾರ 3-4 ವರ್ಷ ಆಯ್ತು ಅನ್ಸುತ್ತೆ ನಿರಂತರವಾಗಿ ಮಾಡ್ಕೊಂಡ್ ಬಂದಿರೋದ್ರಿಂದ ಅವ್ರಿಗೊಂದು ಐಡಿಯಾ ಇದೆ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ.
ಅಂಡ್ ಇದರೆಲ್ಲ ಉಸ್ತುವಾರಿ ನೋಡ್ಕೊಳ್ಳೋರು ನಾಗ ಇವೆಂಟ್ಸ್ ನಾಗ ಅವರು ಕೂಡ ಕಳೆದ ನಾವು ನೋಡ್ದಾಗಿಂದಲೂ ಅವರೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಿಂಗಾಗಿ ಎಲ್ಲರೂ ಒಂದೆಡೆ ಸೇರಿ ಒಮ್ಮತದಿಂದ ಯಾರು ಸ್ವಪ್ರತಿಷ್ಠೆಗೆ ಒಳಗಾಗದೆ ಅಚ್ಚುಕಟ್ಟಿನ ಹಾಸನಾಂಬೋತ್ಸವ ಮಾಡಬಹುದು. VIP VVIP ಸಂಸ್ಕೃತಿಗಳಿಗೆ ಇವತ್ತೇನು ನೀವು ಹೇಳಿದ್ದೀರಿ ಅದ್ರ ಪ್ರಕಾರ ಸ್ಟ್ಯಾಂಡ್ ಆದರೆ ಅಚ್ಚುಕಟ್ಟಿನ ಹಾಸನಾಂಬೋತ್ಸವ ಈ ಸಲ ಆಗುತ್ತೆ.
ಈಗ ಏನು ಸೋಕಾಲ್ಡ್ VIP ಅಂತ ಈಗ ಅದನ್ನು ಗೋಲ್ಡ್ ಕಾರ್ಡ್ ಅಂತ ಕನ್ವರ್ಟ್ ಮಾಡಿ, ಹೋದ ವರ್ಷ ಒಂದು ಪಾಸಿಗೆ 5 ಜನ ಇತ್ತು, ಈ ವರ್ಷ ಒಂದಕ್ಕೆ ಒಂದೇ ಅಂತ ಮಾಡಿ ಅದನ್ನು ಲಿಮಿಟೆಡ್ ಆಗಿ ಇಶ್ಯೂ ಮಾಡಬೇಕು ಅನ್ನೋದು ನಮ್ಮ ವಿಚಾರ ಇದೆ. ಅಷ್ಟಾದರೆ ಒಂದು 70% ಅಲ್ಲೇ ಕಂಟ್ರೋಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಕಂಟ್ರೋಲ್ ಆಗುತ್ತೆ.
ಸರ್, ನಿಮ್ಮ ಸೆಕ್ರೆಟರಿಯೇಟಿಂದ
ಪ್ಲಸ್ಸು ಪ್ರೋಟೋಕಾಲ್ಗೂ ಕೂಡ ದಿನದಲ್ಲಿ ಒಂದು 2 ಅವರ್ಸ್ ಮಾತ್ರ ಫಿಕ್ಸ್ ಮಾಡಿದರೆ ಅಲ್ಲಿ ಇನ್ನೊಂದಷ್ಟು ಸುಧಾರಣೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇವೆರಡನ್ನೂ ಏನಾದರೂ ನಿಮ್ಮೆಲ್ಲರ ಸಹಕಾರದಿಂದ ನಾವು ಸ್ವಲ್ಪ ಮಾಡೋದಕ್ಕೆ ಸಾಧ್ಯ ಆದರೆ ಬಹುಶಃ ಒಂದು 70% ಒಂದು ಸ್ವಲ್ಪ ಹೋದ ವರ್ಷದ ಅನುಭವಕ್ಕಿಂತ ಸುಧಾರಣೆ ಆಗ್ಬೋದು.
ಸರ್,
ಆಮೇಲೆ ನೋಡೋಣ, ಅದನ್ನು ಇನ್ನು ಅಲ್ಲಿ ಆನ್ the spot ನೋಡಿಕೊಂಡು ಇನ್ನೂ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳೋಣ.
ನೀವು ಕೊಡುವ ಗೋಲ್ಡ್ ಕಾರ್ಡ್ ಜೊತೆಗೆ ನಿಮ್ಮ ಸೆಕ್ರೆಟರಿಯೇಟಿಂದ ಬರ್ತಲ್ಲ ಗೋಲ್ಡ್ ಕಾರ್ಡು, ಅದಕ್ಕೆ ಪ್ರಿಯಾರಿಟಿ ಜಾಸ್ತಿ ಹೋಗುತ್ತೆ. ಅದಕ್ಕೆ ಏನು ಮಾಡ್ತೀವಿ?
ಇಲ್ಲ, ಅಲ್ಲೆಲ್ಲ ಕೊಡಲ್ಲ ಈ ಸಲ.
Letter, CM letter
CM letters, ರಾಜ್ಯಪಾಲರ letter, minister ಲೆಟರು.
ವಿಧಾನಸೌಧದ ಲೆಟರ್ಸ್ ಈ ಬಾರಿ ನೋಡಿ, ಈ ಬಾರಿ ಒಟ್ಟಾರೆ ಯಾರಾದರೂ ಬರಲಿ, ನಾವು ತೀರಾ ಈಗ ನನಗೆ ಮುಕ್ತವಾಗಿ ಅವಕಾಶ ಇದ್ದರೆ ಎಲ್ಲರೂ ಯಾರಿಗೂ ಬಿಡೋದಿಲ್ಲ ನಾನು.
ಅಲ್ಲಿಂದ ಇಲ್ಲೆಲ್ಲ ಬರುತ್ತೆ.
ಆದರೆ ಇವತ್ತು ಸಹ ಸಮಾಜ ಹಂಗಿಲ್ಲ, ನಾವು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ಹೋಗ್ಬೇಕಾಗತ್ತೆ.
ಲಿಬರಲ್
ನಮ್ಮ ರೂಲ್ಸನ್ನು ನಾವು ಎಲ್ಲರ ಮೇಲೆ ಏರೋಕ್ಕಾಗಲ್ಲ. ಹಾಗಾಗಿ ಬಟ್ ಲಿಮಿಟೆಡ್ ಟೈಮ್ ಇಟ್ಟಿದ್ದೀವಿ, ಆ ಟೈಮ್ ಒಳಗೆ ಬರಬೇಕಷ್ಟೆ.
ಆ ಟೈಮ್ ಒಳಗೆ ಬರಬೇಕು.
ಅದೊಂದಾದರೆ ಸರ್, ಜುಡಿಷಿಯರಿಗೆ ಮತ್ತೆ ನೀವೇನು ಸೆಕ್ರೆಟರಿಯೇಟ್ ಅವ್ರಿಗೆ ಆ ಟೈಮ್ ಫಿಕ್ಸ್ ಮಾಡಿದ್ರೆ we can streamline ಆಗ್ಬೋದು.
ಎಷ್ಟು ಜನಾರ ಬರಲಿ. ಅದೇ ಅದೇ ಹೌದು.
ಬಟ್ ಅದು ಯಾವ ರೀತಿ.
ಹಾಂ.
ಜುಡಿಷಿಯರಿಯರಿಗೆ ಆ ಸಂದರ್ಭದಲ್ಲಿ ಯಾವುದೋ ಅವ್ರಿಗೆ ಯಾವುದೇ.
ಯಾವುದು.